ಮಸ್ಕಿಯಲ್ಲಿ ಅದ್ದೂರಿಯಾಗಿ ಜರುಗಿದ ವಾಲ್ಮೀಕಿ ಮಹರ್ಷಿ ಜಯಂತ್ಯೋತ್ಸವ, ಹರಿದು ಬಂದ ಜನಸಾಗರ. ಮಸ್ಕಿ ಪಟ್ಟಣದ ಭ್ರಮರಾಂಬ ದೇವಿ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಂಡಿದ್ದ ಮಹರ್ಷಿ ವಾಲ್ಮೀಕಿ ಜಯಂತಿಯೋತ್ಸವ ಕಾರ್ಯಕ್ರಮದಲ್ಲಿ ವಾಲ್ಮೀಕಿ ಸಮಾಜದ ಪೂಜ್ಯರು, ಮಾಜಿ ಸಚಿವರು, ಶಾಸಕ, ಜನಪ್ರತಿನಿಧಿಗಳು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬೆಳಗ್ಗೆ ಮಸ್ಕಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಆದಿಕವಿ ಮಹರ್ಷಿ ಭಾವಚಿತ್ರ ಮೆರವಣಿಗೆ, ಮಹಿಳೆಯರಿಂದ ಕುಂಭ ಮೆರವಣಿಗೆ, ವಾಲ್ಮೀಕಿ ಸಮಾಜದ ಪ್ರಮುಖರು ಜೈಕಾರ ಘೋಷಗಳನ್ನು ವಾಲ್ಮೀಕಿ ಭಾವಚಿತ್ರ ಮೆರವಣಿಗೆಯೊಂದಿಗೆ ಮಾಡಿದರು. ಮಸ್ಕಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಅದ್ದೂರಿಯಾಗಿ ಕಾರ್ಯಕ್ರಮವು ನೆರವೇರಿತು. ನಂತರ ವೇದಿಕೆ ಕಾರ್ಯಕ್ರಮವನ್ನುದ್ದೇಶಿಸಿ ಮಾತನಾಡಿದ ಮಾಜಿ ಸಚಿವ ಕೆ ಶಿವನಗೌಡ ನಾಯಕ್ ಹಾಗೂ ರಾಯಚೂರಿನ ಶಾಸಕ ಬಸವನಗೌಡ ದದ್ದಲ್, ಮಸ್ಕಿ ಶಾಸಕ ಆರ್ ಬಸವನಗೌಡ ತುರ್ವಿಹಾಳ, ಮಾಜಿ ಶಾಸಕ ಪ್ರತಾಪ್ ಗೌಡ ಪಾಟೀಲ್, ಹೋರಾಟಗಾರತಿ ರಾಯಚೂರಿನ ಶ್ರೀಮತಿ ರೂಪಾ ಶ್ರೀನಿವಾಸ್ ನಾಯಕ ಆದಿಕವಿ ವಾಲ್ಮೀಕಿ ಮಹರ್ಷಿಯ ಬಗ್ಗೆ ಮಾತನಾಡಿದರು. ಇನ್ನು ಮಾಜಿ ಸಚಿವ ಕೆ ಶಿವನಗೌಡ ಮಾತನಾಡಿ, ರಾಜಕೀಯ ಏನೇ ಇರಲಿ, ಮಾಜಿ ಶಾಸಕ ಪ್ರತಾಪ್ ಗೌಡ, ಹಾಲಿ ಶಾಸಕ ಆರ್ ಬಸವನಗೌಡ ಕೂಡಿ ನಮ್ಮ ಸಮಾಜದ ಗೌರವವನ್ನು ಎತ್ತಿ ಹಿಡಿಯಬೇಕು, ಸಮಾಜವನ್ನ ಗಟ್ಟಿಗೊಳಿಸಬೇಕು, ಬಲವರ್ಧನೆ ಮಾಡಬೇಕು. 5 ವರ್ಷದ ನಂತರ ಇಂತಹ ದೊಡ್ಡ ಕಾರ್ಯಕ್ರಮ ಬಹುಸಂಖ್ಯೆ ಜನರನ್ನ ನೋಡಿ ಸಂತೋಷವಾಯಿತು ಎಂದು ಸಂತೋಷವನ್ನ ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ಮಸ್ಕಿಯ ವರ ರುದ್ರಮುನಿ ಶಿವಾಚಾರ್ಯರು, ದೇವರು ವಾಲ್ಮೀಕಿ ಪೀಠದ ಮಹರ್ಷಿಗಳು, ಪೂಜ್ಯರು, ಮಸ್ಕಿಯ ವಾಲ್ಮೀಕಿ ಸಮಾಜದ ಗಣ್ಯ ವ್ಯಕ್ತಿಗಳು ಸೇರಿದಂತೆ ಹೆಚ್ಚಿನ ಸಂಖ್ಯೆಯಲ್ಲಿ ಹಲವಾರು ಜನರು ಕಾರ್ಯಕ್ರಮವನ್ನು ಭಾಗವಹಿಸಿ ಯಶಸ್ವಿಗೊಳಿಸಿದರು. ವರದಿ ವಿರೂಪಾಕ್ಷಯ್ಯ ಸ್ವಾಮಿ ಸಾಲಿಮಠ, ಅಂತರಗಂಗೆ, prajapower TV.
ಈ ಒಂದು ಮಹಾಸಭಾದ ಅಧ್ಯಕ್ಷರಾಗಿರ್ತಕ್ಕಂಥ ಆರ್ ಕೆ ನಾಯಕರವರು ಇರ್ಬೋದು, ನಮ್ಮ ಸಹೋದರರಾಗಿರ್ತಕ್ಕಂಥ ಮಾತೆ ಜಾಲವಾಡಿಗೆ ಅವರಿರ್ಬೋದು ಮತ್ತು ತಾಲೂಕ್ ಪಂಚಾಯತಿಯ ಮಾಜಿ ಅಧ್ಯಕ್ಷರು ಸಹೋದರರಾಗಿರ್ತಕ್ಕಂಥ ಶಿವಣ್ಣ ನಾಯಕರವರು ಇರ್ಬೋದು, ಅನೇಕ ಯುವ ಮಿತ್ರರು ಇವತ್ತು ನಾರಾಯಣಪ್ಪ ಯಜಮಾನ್ರವರು ಇರ್ಬೋದು, ಭೀಮಣ್ಣ ನಾಯಕರು ಇರ್ಬೋದು, ಅನೇಕರು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೀವಿ ಅಂತೇಳಿ ಈ ಕಾರ್ಯಕ್ರಮ 4 ದಿನದಲ್ಲಿ ಇವತ್ತು ಕಾರ್ಯಕ್ರಮವನ್ನು ಮಾಡಿರ್ತಕ್ಕಂಥದ್ದು ಬಂಧುಗಳೇ, ಅರ್ಥ ಮಾಡ್ಕೋಬೇಕು ಯಾವ ರೀತಿಯಾಗಿ ಸಮಾಜ ಒಗ್ಗಟ್ಟಾಗಿದೆ ಅನ್ನುವಂಥದ್ದಕ್ಕೆ ಇದೊಂದು ಸಾಕ್ಷಿ ಅಂತ ಹೇಳಿಕ್ಕೆ ನಾನು ಬಯಸ್ತೇನೆ. 4 ದಿನದಲ್ಲಿ ಈ ಕಾರ್ಯಕ್ರಮವನ್ನು
ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಯಡಿಯೂರಪ್ಪರ ಹತ್ರ ಹೋಗಿ ವಾಲ್ಮೀಕಿಯ ಜಯಂತಿಯ ರಜೆಯನ್ನ ಘೋಷಣೆ ಮಾಡ್ತಕ್ಕಂಥ ಕೆಲಸ ಅವತ್ತು ನಾವೇ ಕೈ ಹಿಡಿದು ಮಾಡಿಸಿರ್ತಕ್ಕಂಥ. ಅವತ್ತು ನಾವೆಲ್ಲ ಸಂಖ್ಯೆ ಕಡಿಮೆ, ಬರೀ ಒಂದು 7 ಜನನೋ 8 ಜನನೋ ಶಾಸಕರಾಗಿದ್ವಿ. ಆದರೆ ಇವತ್ತು ಬಹಳ ದೊಡ್ಡ ಸಂಖ್ಯೆ ಇದೆ. ಇವತ್ತು ಕಾಂಗ್ರೆಸ್ ಪಕ್ಷದಿಂದ, ಜನತಾದಳದಿಂದ ಸುಮಾರು 15 ಜನ ಶಾಸಕರು ಶಾಸನಸಭೆಯನ್ನ ಪ್ರವೇಶ ಮಾಡಿದ್ದಾರೆ. ಮತ್ತು ಇರ್ತಕ್ಕಂಥ ಶಾಸಕರು ತಮ್ಮದೇ ಆದ ರೀತಿಯಲ್ಲಿ ಒಳ್ಳೆ ಕೆಲಸವನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಶ್ರೀ ಮಹರ್ಷಿ ವಾಲ್ಮೀಕಿ ವಿಶ್ವವಿದ್ಯಾಲಯವನ್ನು ನಾಮಕರಣ ಮಾಡಿಸ್ತಕ್ಕಂಥದ್ದು ಅಷ್ಟು ಸುಲಭವಾದ ಮಾತಲ್ಲ.
ಬೇರೆ ಸಮಾಜದ ಜನ ಒಂದು ವಿಶ್ವವಿದ್ಯಾಲಯಕ್ಕೆ ಮಹರ್ಷಿ ವಾಲ್ಮೀಕಿ ಹೆಸರಿಡಬೇಕಾದ್ರೆ ಅದಕ್ಕೆ ನೂರಾರು ತೊಡಕುಗಳಿರ್ತವೆ. ಅಂತ ತೊಡಕುಗಳನ್ನ ನಿವಾರಣೆ ಮಾಡಿ ಒಂದು ದೊಡ್ಡ ಕೆಲಸವನ್ನ ನಮ್ಮ ಬಸನಗೌಡರು ಮಾಡಿಕೊಟ್ಟಿದ್ದಾರೆ ರಾಯಚೂರು ಜಿಲ್ಲೆ. ಅದು ನೇರವಾಗಿಯೇ ದದ್ದಲ್ ಬಸನಗೌಡರಿಗೆ ಸಲ್ಲತಕ್ಕಂಥದ್ದು. ಅವ್ರು ಪ್ರಯತ್ನ ಮಾಡಿ ಸಿದ್ದರಾಮಯ್ಯ ಅವರು ಮನವೊಲಿಸಿ, ಸಿದ್ದರಾಮಯ್ಯ ಅವರು ಕೂಡ ಬಹುತೇಕ ನಾನು ಅವತ್ತು ಲೈವ್ ನೋಡ್ತಾ ಇದ್ದೆ. ಇವ್ರು ಬಸನಗೌಡರು ಹಿಂದ್ಗಡೆ ಕೂತ್ಕೊಂಡಿದ್ರು, ಸಿದ್ದರಾಮಯ್ಯ ಅವರು ಮಾತಾಡ್ತಾ ಇದ್ರು. ಬಸನಗೌಡರು ಒಂದು ಚೀಟಿ ಬರೆದು ಕೊಟ್ರು ಅಂತ ಅನಿಸ್ತದೆ. ಪಾಪ ಸಿದ್ದರಾಮಯ್ಯ ಅವರಲ್ಲಿ ಏನೋ ಶ್ರೀಶೈಲ ಮಲ್ಲಿಕಾರ್ಜುನ ಮೈಯೊಳಗೆ ಹೋಗಿ ಚೀಟಿ ಕೊಡ್ತಿದ್ದಂಗೆ ಅನೌನ್ಸ್ಮೆಂಟ್ ಮಾಡಿದ್ರು. ನಿಜವಾಗ್ಲೂ ಕೂಡ ಆ ರೀತಿ ಬೇಕು ಶಾಸಕರಲ್ಲಿ. ನಾವು ಕೂಡ ನಾಲ್ಕು ನಾಲ್ಕು ಬಾರಿ ಶಾಸಕರಾಗಿದ್ದೀವಿ, ಕೆಲಸ ಮಾಡಿದ್ದೀವಿ, ಸಾಕಷ್ಟು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡಿದ್ರು ಕೂಡ ಜನ ನಮ್ಮನ್ನು ತಿರಸ್ಕಾರ ಮಾಡಿದ್ರು. ತಿರಸ್ಕಾರ ಮತ್ತು ಪುರಸ್ಕಾರ ಅಂತಕ್ಕಂಥದ್ದು ರಾಜಕಾರಣಿ ಒಂದೊಂದ್ಸಾರಿ ಆತನ ನಡವಳಿಕೆಗಳು ಬದಲಾದಾಗ ಜನ ಅನಿವಾರ್ಯ ತಿರಸ್ಕಾರ ಮಾಡ್ತಾರೆ, ಬೇಕಾದಾಗ ಪುರಸ್ಕಾರ ಮಾಡ್ತಾರೆ. ಬಹುತೇಕ ಅತಿ ಹೆಚ್ಚು ಕೆಲಸ ಕಾರ್ಯಗಳನ್ನು ರಾಜ್ಯದಲ್ಲಿ ಎಲ್ಲಾ ಇಡೀ 224 ಕ್ಷೇತ್ರದ ಶಾಸಕರಿಗಿಂತ ಹೆಚ್ಚು ಕೆಲಸ ಕಾರ್ಯಗಳನ್ನು ನಾನು ಮಾಡಿದ್ದೆ. ನನ್ಗನ್ನಿಸ್ತದೆ ನಿಮ್ಮಲ್ಲಿ.
ಇಲ್ಲದೆ ಹೋದ್ರೆ ಸಾಧ್ಯ ಇಲ್ಲ ನಾವು ಈ ವೇದಿಕೆ ಹತ್ತೋದಕ್ಕೆ ಅಂತ ನಾನು ಅನ್ಕೊಂತೀನಿ. ಬೇರೆಯವರು ನಮ್ಮ ಜನರಲ್ ಆಗಿದ್ರು, ಆದ್ರೆ ನಾವ್ಯಾರು ಹತ್ತಿಸ್ತಿರ್ಲಿಲ್ಲ. ಆದ್ರೆ ಈ ಕೊಡುಗೆಯನ್ನು ಕೊಟ್ಟಿರುವಂತಹ ಸಮಾಜದ ನಾಯಕರುಗಳನ್ನ ನಾವು ಯಾವತ್ತೂ ಕೂಡ ಮರೆಯಬಾರದು. ಏನು ಇವತ್ತು ದಿವಂಗತ ವೆಂಕಟೇಶ್ ನಾಯಕರು ಇರ್ಬೋದು, ರಾಜ ಅಮ್ಮಣ್ಣ ನಾಯಕರು ಇರ್ಬೋದು, ಆವನೂರವ್ರು ಇರ್ಬೋದು, ಬಹಳಷ್ಟು ಜನ ಹಿರಿಯರು ಇವತ್ತು ಹೋರಾಟದ ಫಲವಾಗಿ ಏನು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಈ ಸಮಾಜಕ್ಕೆ ಸಿಗುವಂತದಕ್ಕೆ ಸುಮಾರು ಒಂದು 50 ವರ್ಷಗಳ ಲೇಟ್ ಆಗಿ ಇವತ್ತು ರಿಸರ್ವೇಶನ್ ಅನ್ನು ಕೊಡಿಸೋದಕ್ಕೆ ನಮ್ಮ ನಾಯಕರುಗಳ ಶ್ರಮದಿಂದ ಇವತ್ತು ಮೀಸಲಾತಿಯನ್ನ ನಮಗೆ ಒದಗಿ ಬಂದಿದೆ. ಹಾಗಾಗಿ ನಾವು ಇವತ್ತು ಜಿಲ್ಲೆಯಲ್ಲಿ 4 ಜನ ಶಾಸಕರು, ಒಬ್ಬರು ಸಂಸದರಾಗಿ ಇಲ್ಲಿ ಇದ್ದೀವಿ. ಇಡೀ ರಾಜ್ಯದಲ್ಲಿ 15 ಮಂದಿ ಶಾಸಕರುಗಳು, ಇಬ್ಬರು ಸಂಸದರಾಗಿ ರಿಸರ್ವ್ ಕಾನ್ಸ್ಟಿಟ್ಯೂಷನ್ ಅಲ್ಲಿ ನಾವು ಗೆದ್ದಿರುವಂತದ್ದು. ಬಂಧುಗಳೇ, ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಸಮಾಜಕ್ಕೆ ಅನುಗುಣವಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಸಿಗುವಂತ ಮೀಸಲಾತಿಯನ್ನ ಆವತ್ತೇ ಸಂವಿಧಾನ ಕೊಡುವಂತ ಸಂದರ್ಭದಲ್ಲಿ ಬರೆದಿಟ್ಟಿದ್ದರು. ಬರೆದದಕ್ಕೆ ಅದನ್ನ ಬೇರೆಯವರು ಇದು ಕೊಡೋದಕ್ಕೆ 50 ವರ್ಷ 60 ವರ್ಷ ಆದ ನಂತರ ನಮ್ಮವರು ಹೋರಾಟವನ್ನು ಮಾಡಿ ಇದನ್ನು ಪಡೆಯುವಂತದ್ದಾದ ಮೇಲೆ ಇವತ್ತು ಮೀಸಲಾತಿಯಲ್ಲಿ ಇವತ್ತು ಇಷ್ಟೊಂದು ಜನ ಶಾಸಕರುಗಳನ್ನ ನಾವಾಗಿದ್ದೀವಿ. ಹಾಗಾಗಿ ಏನಿವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ, ಪ್ರಥಮವಾಗಿ ಶಿಕ್ಷಣ, ಸಂಘಟನೆ, ಆಮೇಲೆ ಹೋರಾಟವನ್ನ. ಹಾಗಾಗಿ ನಾವು ಶಿಕ್ಷಣಕ್ಕೆ ಮಹತ್ವವನ್ನು ಕೊಡಬೇಕಾಗ್ತದೆ. ಶಿಕ್ಷಣವನ್ನು ಪಡೆದ್ರೆ ಸಂಘಟನೆ ಹೋರಾಟ, ಪ್ರತಿಭಟ ಹೋರಾಟ ಹುಟ್ಟುತ್ತೆ ನಮ್ಮ ಜೀವನದಲ್ಲಿ ಬಂದಿರ್ತದ. ಪ್ರತಿಯೊಬ್ಬ ವಾಲ್ಮೀಕಿ ನಾಯಕ ಸಮಾಜದಲ್ಲಿ ಹುಟ್ಟಿದ ಕೂಸಿಗೆ ಹೋರಾಟದ ಒಂದು ಶಕ್ತಿಯನ್ನ ರಕ್ತ ಕಣಗಳಲ್ಲಿ ಇರ್ತದೆ. ಧೈರ್ಯ ಮತ್ತು ಹೋರಾಟದ ಪ್ರತಿಯೊಬ್ಬ ರಕ್ತದ ಕಣಗಳಲ್ಲಿ ನಾಯಕ ಸಮಾಜದಲ್ಲಿದೆ. ಆದ್ರೆ ನಮಗೆ ಶಿಕ್ಷಣವನ್ನು ಪಡಿಬೇಕಾಗ್ತದೆ. ಶಿಕ್ಷಣವನ್ನ ಇವತ್ತು ಇಡೀ ಪ್ರಪಂಚಕ್ಕೆ ಇವತ್ತು ಆದಿಕವಿ ಶ್ರೀ ಮಹರ್ಷಿಗಳು ಇವತ್ತು ವಾಲ್ಮೀಕಿ ಕಾವ್ಯವನ್ನು ರಚನೆ ಮಾಡಿ ಇಡೀ ಪ್ರಪಂಚಕ್ಕೆ ಪ್ರತಿಯೊಬ್ಬ ಮಾನವನಿಗೆ ಇವತ್ತು ರಾಮಾಯಣವನ್ನು ರಚನೆ ಮಾಡಿ ಕೊಟ್ಟಂತ ವಂಶದಲ್ಲಿ ನಾವು ಹುಟ್ಟಿದ್ದೀವಿ. ಶಿಕ್ಷಣ.